ಸತ್ಯವಾನ್ ಸಾತ್ವಿಕಃ ಸತ್ಯಃ ಸತ್ಯಧರ್ಮಪರಾಯಣಃ ಅಭಿಪ್ರಾಯ ಪ್ರಿಯಾರ್ಹೋಧ ಪ್ರಿಯಕೃತ್ಪ್ರೀತಿವರ್ಧನಃ ವಿಹಾಯ ಸಗತಿರ್ಜ್ಯೋತಿಃ ಸುರುಚಿತ್ಕುಶಮುಃ ವಿಭುಃ ರವಿರ್ವಿರೋಚನಃ ಸೂರ್ಯಃ ಸವಿತಾ ರವಿಲೋಚನಃ.
Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಅಮ್ಮನ ಮನ ಮನೆಯ ವ್ಲಾಗ್ ಕಂಟಿನ್ಯೂ ಆಗ್ತದೆ. ಸೊ ಲಾಸ್ಟ್ ವಿಡಿಯೋಲಿ ನೀವು ನೋಡಿದ್ರಿ ಅಮ್ಮನ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ ಏನು ಅನ್ನೋದನ್ನ. ಸೊ ಈ ವಿಡಿಯೋಲಿ ಕಂಪ್ಲೀಟ್ ಹಬ್ಬದ ವಿಡಿಯೋನ ನೀವು ನೋಡ್ತೀರಾ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಹಬ್ಬದ ದಿವಸ ಅಂತಲೇ ಹೇಳ್ಬೋದು. ನನ್ನ ಎಲ್ಲರೂ ಕೂಡ ಬಂದಿದ್ದರು, ನನ್ನ ಚಿಕ್ಕಮ್ಮ, ಹಾಗೆ ನನ್ನ ತಂಗಿ, ನನ್ನ ತಮ್ಮಂದರು, ಹಾಗೆ ಅಮ್ಮನ ಮನೆ ಕಡೆ ಇರುವಂಥವ್ರು ಎಲ್ಲರೂ ಕೂಡ ಬಂದಿದ್ದರು. ಸೊ ತುಂಬ ಚೆನ್ನಾಗಾಯಿತು ಹಬ್ಬ. ನೋಡ್ಬೋದು ನಮ್ಮ ಮುದ್ದು ಲಕ್ಷ್ಮಿ ಯಾವ ರೀತಿ ರೆಡಿ ಆಗ್ತಿದೆ ಅಂತ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅಮ್ಮ ಇಂದು ಎಲ್ಲ ಆಚೆ ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಹಾಕ್ತಿದ್ರು. ಹಾಗೆ ಸ್ನಾನ ಮಾಡಿ ಲಕ್ಷ್ಮಿಗೆಲ್ಲ ರೆಡಿ ಮಾಡಿಬಿಡ್ರಿ ಅಂತ ಹೇಳಿದ್ರು. ಇಂದು ಕೂಡ ಸ್ನಾನ ಮಾಡ್ಕೊಬಂದ್ಲು. ಇಬ್ಬರು ಸೇರಿಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ, ಪೂಜೆಗೆ ಏನೇನು ಬೇಕು ಏನು ಎಲ್ಲ. ಸೊ ಅಮ್ಮ ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಒಬ್ಬ ಒಬ್ಬೊಬ್ಬರೇ ಹಾಗೆ ನನ್ನ ಚಿಕ್ಕಮ್ಮ ಮತ್ತು ವಿಶ್ವ ಎಲ್ಲ ರಾತ್ರಿನೇ ಬಂದಿದ್ದರು. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇಂದು ಕಂಕಣ ಏನು ಕಟ್ತೀವಲ್ಲ ಅದನ್ನ ರೆಡಿ ಮಾಡ್ತಿದ್ಲು. ನಾನಲ್ಲಿ ತಾವ್ರೆ ಹೂವು ಎಲ್ಲ ಬಿಡಿಸಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹೇಗಾಗುತ್ತೆ ಹಬ್ಬದ ದಿನ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಲಕ್ಷ್ಮಿಗೆ ಹಾರ ಥರ ಹಾಕಿದ್ದೆ. ಸೊ ಅಮ್ಮ ಅದಕ್ಕೆ ಬೇಡ, ತೋಮಾಲೆ ಥರ ಹಾಕು, ನಿಮ್ಮ ಮನೇಲಿ ಹಾಕಿದ್ದೆಲ್ಲ ಸೇಮ್ ಹಂಗೆ ಹಾಕು ಅಂತ. ಸೇಮ್ ನಮ್ಮನೇಲಿ ಹೇಗೆ ಕೋಸಿದ್ದೆ ಅಲ್ಲ ಅದೇ ಥರನೇ ಇಲ್ಲೂ ಕೋಸಿರೋ ಅಂಥದ್ದು. ಲೋಟಸ್ ಹಾಕ್ಬಿಟ್ಟು. ಅಂದರೆ ತಾವ್ರೆ ಹೂವು ಅಷ್ಟೊಂದು ದಪ್ಪ ಇರಲಿಲ್ಲ ಅಮ್ಮನ ಮನೇಲಿ, ತುಂಬ ಸಣ್ಣ ಇತ್ತು. ಅದು ಅಷ್ಟೊಂದು ಲುಕ್ ಬರಲಿಲ್ಲ ಅಂತಲೇ ಹೇಳ್ಬೋದು ಹಾರಕ್ಕೆ. ಸೊ ಕನಕಾಂಬ್ರ ಹಾಕಿ ಇಲ್ಲೊಂದು ಡೇರಾ ಹೂವು ಇಟ್ಟೆ. ಎಷ್ಟು ಚೆನ್ನಾಗಿ ಲುಕ್ ಬಂತು ಅಂದರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಸೊ ಎಲ್ಲದನ್ನು ಕೂಡ ರೆಡಿ ಮಾಡೋಣ, ಅಮ್ಮ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ಎಲ್ಲರೂ ಸೇರಿಕೊಂಡು ಪೂಜೆಗೆ ಎಲ್ಲ ತಯಾರಿಗಳು ಮಾಡ್ಕೊಬಿಟ್ರೆ ಈಸಿ ಆಗುತ್ತೆ ಅಂತ. ಅಂದರೆ ಒಂದು ಕಡೆ ನನ್ನ ತಮ್ಮ ತೋರಣ ಎಲ್ಲ ಕಟ್ಟಿ ಮತ್ತು ಅಮ್ಮ ಅಕ್ಕ ಆಚೆ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ತಿದ್ರು. ಸೊ ನಾನು ಕೆಮ್ಮಣ್ಣೆಲ್ಲ ಹಾಕ್ಕೊಟ್ಟೆ. ಅದಾದಮೇಲೆ ಇಂದು ಮನೆ ಗುಡಿಸಿ ಒರೆಸ್ಕೊಂಡ್ರು. ಹಿಂಗೆ ಒಬ್ಬೊಬ್ರು ಒಂದೊಂದು ಕೆಲಸಗಳನ್ನ ಮಾಡ್ಕೋತಾ ಇದ್ವಿ. ಎಲ್ಲರೂ ಕೆಲಸಗಳನ್ನ ಮುಗಿಸಿ ಅದಾದಮೇಲೆ ಪೂಜೆ ಮಾಡೋಣ, ಪೂಜೆ ಆದಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದಂಥದ್ದು. ಎಲ್ಲರೂ ಒಟ್ಟಿಗೆ ಮಾಡಿಬಿಟ್ರೆ ಅಡುಗೆನೂ ಬೇಗ ಆಗುತ್ತೆ ಅಂತಂದ್ಬಿಟ್ಟು. ಯಾಕಂದರೆ ತುಂಬ ಅಡುಗೆ ಮಾಡೋದಿರುತ್ತೆ ಅಮ್ಮನ ಮನೇಲಿ. ಅಮ್ಮ ಎರಡನೇ ವಾರ ಮಾಡ್ತಿರೋದ್ರಿಂದ ಲೇಔಟಲ್ಲಿ ಯಾರನ್ನೇ ಕೂಗಿದ್ರು ಕೂಡ ಅವ್ರಿಗೂ ಕೂಡ ಊಟ ಕೊಡುವಂಥದ್ದು. ಇವರು ಮೊದಲನೇ ವಾರ ಮಾಡಿದ್ರು ಎಲ್ಲರೂ ಕೊಡ್ತಾರಂತೆ. ಸೊ ಹಾಗಾಗಿ ಒಬ್ಬಟ್ಟೆಲ್ಲ ರಾತ್ರಿನೇ ಮಾಡಿಟ್ಟಿದ್ರು. ಒಂದು ಎಪ್ಪತ್ತರಿಂದ ಎಂಬತ್ತು ಒಬ್ಬಟ್ಟು ಮಾಡಿದರು ಅಂತ ಹೇಳ್ಬೋದು. ಇವಾಗ ಅಡುಗೆಗಳೆಲ್ಲ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಆ್ಯಕ್ಚುಲಿ ಎಲ್ಲ ರೆಡಿಯಾಗಿ ಅಮ್ಮ ಪೂಜೆ ಕೂಡ ಮಾಡ್ತಾಯಿದ್ದಾರೆ.
ಇನ್ನೊಂದು ಏನಂತಂದರೆ, ಅಮ್ಮ ಯಾವಾಗಲೂ ಕೂಡ ಎರಡನೇ ವಾರನೇ ಪೂಜೆ ಮಾಡುವಂಥದ್ದು. ಸೊ ರೀಸನ್ ಏನಪ್ಪ ಅಂತಂದರೆ, ಇಲ್ಲಿ ಈ ಮನೆ ಏನು ತೊಗೊಂಡಲ್ಲ ಲೇಔಟಲ್ಲಿ, ಹೊಸ ಮನೆ ತೊಗೊಂಡಾಗ ಇಲ್ಲಿ ತುಂಬ ಮನೆಗಳಿರಲಿಲ್ಲ. ಇದು ಅಮ್ಮವ್ರು ತೊಗೊಂಡಿರೋಂಥದ್ದು ಲೇಔಟಲ್ಲಿ. ಸೊ ಅಲ್ಲಿ ತುಂಬ ಮನೆಗಳಿರಲಿಲ್ಲ, ಒಂದು ಎರಡು ಮೂರು ಮನೆ ಇತ್ತು ಅಷ್ಟೇ. ಸೊ ಅವಾಗ ಹಬ್ಬ ಮಾಡಿದಾಗ ಎರಡು ಮೂರು ಮನೆ ಇದ್ದರೆ ಚೆನ್ನಾಗಿರಲ್ವಲ್ಲ, ಯಾರೂ ಇರಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಏನು ಮಾಡಿದ್ರು, ಎರಡು ನಾವೆಲ್ಲ ಹೇಳಿದ್ವಿ ಎರಡನೇ ವಾರ ಮಾಡು, ಸೊ ನಾವೆಲ್ಲರೂ ಕೂಡ ಬರ್ತೀವಿ, ಆವಾಗ ಚೆನ್ನಾಗಿ ಅನಿಸುತ್ತೆ. ಮೊದಲನೇ ವಾರ ಅಂದರೆ ನಾವೆಲ್ಲರೂ ಕೂಡ ಮನೆ ಬಿ ಅಲ್ಲಿ ಹಬ್ಬ ಮಾಡದೆ ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ಸೊ ಅಮ್ಮ ಓಕೆ ಆಯಿತು ಹಂಗೆ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿದಂಥದ್ದು. ಸೊ ಅದು ಹಂಗೆ ಕಂಟಿನ್ಯೂ ಆಗ್ತದೆ. ಎಲ್ಲರೂ ಕೂಡ ಬರ್ತೀವಲ್ಲ, ಏನೋ ಒಂಥರ ಚೆನ್ನಾಗಿರುತ್ತೆ ಹಬ್ಬ. ನಮ್ಮ ಮನೆ ಎಲ್ಲರ ಮನೆಗಳಿಗಿಂತ ಅಮ್ಮನ ಮನೇಲಿ ಏನೋ ಒಂಥರ ಫುಲ್ ಕಳೆ ಅಂತ ಅನಿಸ್ತಾ ಇರುತ್ತೆ ಹಬ್ಬದ ದಿವಸ. ಯಾಕೆಂದರೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇರ್ತೀವಿ, ಎಲ್ಲರಿಗೂ ಕೂಡ ತುಂಬ ಖುಷಿಯಾಗಿರುತ್ತೆ, ತುಂಬ ಚೆನ್ನಾಗಂತ ಅನಿಸುತ್ತೆ. ಸೊ ಇಲ್ಲಿ ನಮ್ಮ ಆಂಟಿ ನೋಡ್ಬೋದು, ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಆಂಟಿ ದಾಸವಾಳ ಹೂವು ತುಂಬ ಇತ್ತು ಅಮ್ಮನ ಮನೇಲಿ. ಸೊ ಅದೆಲ್ಲ ಯಾಕೆ ಹಂಗೆ ಇಡೋದು, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಗಿಡಗಳಿಗೆ, ಬಾಳೆ ಕೊಂಬೆಗಳಿಗೆ ಎಲ್ಲದಕ್ಕೂ ಕೂಡ ಇಡ್ತಾ ಇದ್ದಾರೆ ದಾಸವಾಳ ಹೂಗಳನ್ನು. ಹೇಗೆ ಕಾಣಿಸ್ತಿದೆ ನಮ್ಮ ಮುದ್ದು ಲಕ್ಷ್ಮಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟರ ಮಟ್ಟಿಗೆ ಆಯಿತು ಅಷ್ಟರ ಮಟ್ಟಿಗೆ ಡೆಕೋರೇಷನ್ನ ಮಾಡಿದ್ವಿ.
ब्रह्मेन्द्रसेविता नारायणी नादरूपा नामरूपविवर्जिता ह्रीङ्कारी ह्रीमती हृद्या हेयोपादेयवर्जिता राजराजार्चिता राज्ञी रम्या।
ಸೌಮ್ಯಾಯ ನಮಃ, ಭಕ್ತ ಭಕ್ತಕಾಶಿತಾಯ ನಮಃ, ಅಚ್ಯುತಾಯ ನಮಃ, ಕೇವಲಾಯ ನಮಃ, ಸಚ್ಚಿದಾಯ ನಮಃ, ಸಚ್ಚಿದಾನಂದ ವಿಗ್ರಹಾಯ ನಮಃ, ಜ್ಞಾನಿನೇ ನಮಃ, ಮಾಯಾಯುಕ್ತಾಯ ನಮಃ, ದಂತಾಯ ನಮಃ, ಬ್ರಹ್ಮೇಶಾಯ ನಮಃ, ಭಯವರ್ಜಿತಾಯ ನಮಃ, ಪ್ರಮತ್ತ ದೈತ್ಯ ಮಾತುರಾಯ ನಮಃ, ವ್ಯಕ್ತಮೂರ್ತೆ ನಮಃ, ಅಮೂರ್ತೆ ನಮಃ, ಪಾರ್ವತಿ ಶಂಕರೋತ್ಪನ್ನ ವಲಯಾಯ ನಮಃ, ಸಮಸ್ತ ಜಗದೋದ್ಧರಾಯ ನಮಃ, ವರಮೋಕ್ಷಕ ವಾಹನಾಯ ನಮಃ, ಶ್ರುತಿ ಹರ್ಷಿತಾಯ ನಮಃ, ಪ್ರಸನ್ನಾತ್ಮಾಯ ನಮಃ, ಸರ್ವಸಿದ್ಧಿಪ್ರದಾಯ ನಮಃ, ಗಣಪತಿ ಅಷ್ಟೋತ್ತರ ಸಂಪೂರ್ಣ.
ಚಕ್ರಪಾಣೆ ಭೋಗೇಂದ್ರ ಭೋಗಮಣಿರಂಜಿತ ಪುಣ್ಯಕೀರ್ತೆ ಯೋಗೇಶ ಶಾಶ್ವತ ಶರಣ್ಯೋ ಭವಾಬ್ಧಿಪೋತೋ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಮಹಾವಿಷ್ಣು ಸ್ವಾಮಿ ನಮೋ ನಮಃ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾರನೆ. ಶ್ರೀರಾಮನಾಮವರಾರನೆ. ಓಂ ನಮ ಇತಿ ಬ್ರಹ್ಮೋವಾಚ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾರನೆ. ಶ್ರೀರಾಮನಾಮವರಾರನೆ. ಓಂ ನಮ ಇತಿ ಬ್ರಹ್ಮೋವಾಚ.
ಮಾಡಿಲ್ಲ ರಮ್ಮ. ಹ್ಮ್.
ಅಲ್ಲಾಡ್ ದೇವ್ರನ್ನ ಅಲ್ಲಾಡ್ಸ್ರೆ.
ನಮ್ಮ ಕೈಗೆಲ್ಲ.
ಕೊಡು.
विश्वं विष्णुर्वषट्कारो भूतभव्या च मुक्तानां परमागतिः अव्ययः पुरुषः साक्षी क्षेत्रज्ञोऽक्षर एव च योगो
ತಗೋ. ಮ್ಯೂಟ್ ಮಾಡ್ದಾಳೆ.
ಇಲ್ಲಿ ಎಲ್ಲರೂ ಸೇರಿಕೊಂಡು ಆಶೀರ್ವಾದ ತಗೋತಾ ಇದ್ದೀನಿ. ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೋ ಒಂಥರ ಸೆ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಹುಟ್ಟಿದಂಥದ್ದು ವರಮಹಾಲಕ್ಷ್ಮಿ ಹಬ್ಬ ದಿನಾನೇ. ಸೊ ಅಮ್ಮ ಪ್ರತಿ ವರ್ಷ ನನಗೆ ಆ ಚಿಕ್ಕವಳಿದ್ದಾಗಿಂದ ಕೂಡ ಆ ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ನನ್ನ ಬರ್ತಡೇ ಮಾಡಿಬಿಡ್ತಾಯಿದ್ರು. ನಾನು ಯಾವ ಡೇಟಲ್ಲಿ ಹುಟ್ಟಿದ್ದೀನಿ ಅನ್ನೋದಕ್ಕಿಂತ ಅಮ್ಮನಿಗೆ ಹಬ್ಬದ ದಿವಸ ಹುಟ್ಟಿದ್ನಲ್ಲ, ಸೊ ಪ್ರತಿ ವರ್ಷ ನಾನು ಚಿಕ್ಕವಳಿದ್ದಾಗ ನನಗೆ ಬುದ್ಧಿ ಬರೋ ತನಕ, ಸೀರಿಯಸ್ಲಿ ಒಂದು ಏಯ್ತ್ ಸ್ಟ್ಯಾಂಡರ್ಡ್ ತನಕನೂ ಕೂಡ ಹಬ್ಬದ ದಿವಸನೇ ನನ್ನ ಬರ್ತಡೇ ಆಗ್ತಾಯಿತ್ತು. ಹೊಸ ಬಟ್ಟೆ ಅವತ್ತೇ ತೊಗೊಂಬಂದು ಅವತ್ತೇ ಒಂದಷ್ಟು ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದು ಕೊಡ್ತಾಯಿದ್ರು. ಸೊ ನೆಕ್ಸ್ಟ್ ಡೇ ಸ್ಯಾಟರ್ಡೆ ನಾನು ಸ್ಕೂಲ್ಗೆಲ್ಲ ಚಾಕ್ಲೇಟ್ಸ್ನ ತೊಗೊಂಡು ಹೋಗ್ತಾಯಿದ್ದೆ. ಆ ಥರನೇ ನನಗೆ ಬರ್ತಡೇ ಡೇಟೇ ಗೊತ್ತಿರ್ತಾ ಇರಲಿಲ್ಲ ಸೀರಿಯಸ್ಲಿ ನನಗೆ ಬುದ್ಧಿ ಬರೋ ತನಕ. ಆವಾಗಿನ ತನಕ ನಾನು ಹಬ್ಬದ ದಿವಸನೇ ನಾನು ಬರ್ತಡೇ ಅನ್ನೋ ಥರ. ಎವ್ರಿ ಇಯರ್ ಬರೋದಿಲ್ಲ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಾನು ಬರ್ತಡೆ, ಫೈವ್ ಇಯರ್ಸ್ಗೆ ಒಂದ್ಸತಿ ಮಾತ್ರ ಜುಲೈಯಲ್ಲಿ ಜುಲೈ ತರ್ಟಿ ಫಸ್ಟ್ ಹಬ್ಬ ಬರುತ್ತೆ. ಸೊ ಆವಾಗ ನನ್ನ ಬರ್ತಡೇ ಮಾಡ್ತಾ ಇದ್ದಂಥದ್ದು. ಏನೋ ಒಂಥರ ತುಂಬಾ ನನಗೆ ಇಷ್ಟವಾದಂಥ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ನಮ್ಮ ಹೊಸ ಮನೆ ಏನಿದೆಲ್ಲ ಅದರದ್ದು ವಾಸ್ಕಲ್ ಇಟ್ಟಿದಂಥದ್ದು ಕೂಡ ವರಮಹಾಲಕ್ಷ್ಮಿ ಹಬ್ಬ ದಿವಸನೇ. ಅದು ತುಂಬ ಖುಷಿ ಅಂತ ಅನಿಸುತ್ತೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ. ಹೆಣ್ಮಕ್ಳಿಗೆ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಖುಷಿ ಇದ್ದೇ ಇರುತ್ತಲ್ಲ. ಸೊ ಅದರಲ್ಲೂ ಅಮ್ಮನ ಮನೆಯಲ್ಲಿ ಬಂದು ಆಚರಣೆ ಮಾಡೋದು ಇದು ಒಂದೊಂಥರ ಖುಷಿ ಅಂತಲೇ ಅನಿಸುತ್ತೆ. ಹೆಣ್ಮಕ್ಳಿಗೆ ಗಂಡನ ಮನೇಲಿ ಅತ್ತೆ ಮನೇಲಿ ಎಷ್ಟೇ ಹಬ್ಬ ಮಾಡಿದ್ರು ಕೂಡ ಅಮ್ಮನ ಮನೇಲಿ ಮಾಡೋ ಹಬ್ಬ ಒಂಥರ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಎಲ್ಲರೂ ಆಶೀರ್ವಾದ ತಗೊಂಡು ಮಾತಾಡ್ ಆ್ಯಕ್ಚುಲಿ ಇದೆಲ್ಲ ಕಾನ್ವರ್ಸೇಷನ್ ತುಂಬ ಫನ್ನಿಯಾಗಿತ್ತು. ವಾಯ್ಸ್ ಓವರ್ ಕೊಡಲೇಬೇಕಾಯಿತು, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು, ಅದಕ್ಕೋಸ್ಕರ. ಇಲ್ಲಿ ಅಡುಗೆಗಳಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಆ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡಿಕೊಂಡು ನಾನು ಇಂದು ಎಲ್ಲ ಕಟ್ ಮಾಡಿಕೊಟ್ವಿ. ಅಮ್ಮ ಮತ್ತು ಆಂಟಿ ಇಬ್ಬರು ಸೇರಿಕೊಂಡು ಅಡುಗೆಗಳನ್ನ ಮಾಡಿದ್ರು. ಇಲ್ಲಿ.
ನಾನು ಐತೆ ಅನ್ಕೊಂಡೆ.
ನಿನ್ ಕೈನೇ ಚಾಪರ್ ಅನ್ಕೊಂಡು ಕಚ್ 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 ಅಂತ ಕಟ್ ಮಾಡು.
ಲಲಿತಾ ಸ್ವಲ್ಪ ಅರ್ಧಕ್ಕೆ.
ಸಾಕ್ ನಿಲ್ಸು.
ಅನು ಆಂಟಿ ಸುಜಾಂಟಿಂದಾನೇ ನಾನು ಕಲ್ತಿರೋದು. ಅವರು ಒಂಚೂರು ಕೆಟ್ಟವ್ರೆ ಸಾಕು, ಎತ್ತು ಸೈಡ್ ಇಟ್ಬಿಡದೆ.
ಗಾಯತ್ರಿ, ಶ್ರುತಿ, ಶ್ರುತಿ, ಶ್ರುತಿ,
ನೀನ್ ಸಿಟಿಗೆ ಬಂದು ಇಲ್ಲ, ಅವ್ರ ಮನೆಗೆಲ್ಲ. ಹಾ.
ಇಲ್ಲಿ ನೋಡಿ.
ಅಲ್ಲಿ ನಿಮ್ಮಮ್ಮ ಏನೇನ್ ಮಾಡ್ತಾರೆ ತೋರ್ಸು.
ನೀನ್ ಹಳ್ಳಿಯಲ್ಲೇ ಸಿಟಿಯಲ್ಲಿ ಬೆಳ್ದಂಗ್ ಬೆಳ್ದಿದ್ಯಾ ಅದಕ್ಕೆ.
ಏ ಅಲೆಕ್ಸಾ,
ನೀನ್ ಹಳ್ಳಿಯಲ್ಲೇ ಸಿಟಿಯಲ್ಲಿ ಬೆಳ್ದಂಗ್ ಬೆಳ್ದಿದ್ಯಾ ಅದಕ್ಕೆ.
ನೋಡಿ ಫ್ರೆಂಡ್ಸ್,
ಇಲ್ಲ, ಇವ್ ಸುಜಮ್ಮ ಮನೇಲಿ. Alexa off.
ಏನ್ ಮೈದಾ
ಮಸಾಲ ಚಟ್ನಿ.
ನೋಡಿ, ನಮ್ಮ ಮನೇಲಿ ಟೊಮೆಟೊನ ಬೇಯಿಸ್ತಾರೆ ತಟ್ಟೆಯಲ್ಲಿ ಇಟ್ಬಿಟ್ಟು.
ನೀನ್ ದೇವ್ರ ಮಂತ್ರ ಕೇಳ್ಕೊಳಕ್ಕೆ ಹಿಂಗಂದ್ರೆ ಪಾಪ ದೇವ್ರು ಮಂತ್ರ ಕೇಳಿಸ್ಕೋಬೇಕು, ಎಷ್ಟು ಜನರು ಬೇಡಿಕೆ ಕೇಳಿಸ್ಕೋಬೇಕು.
ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ದ ಮೊನ್ನೆ?
ಇದೇನೋ ಮಾಡವ್ರೆ.
ತಾಯಿ ಲಕ್ಷ್ಮಿ ಕನ್ಫ್ಯೂಸ್ ಆಗ್ಬೇಡ, ಇಬ್ರು ವರ ಕೇಳ್ತಾವ್ರೆ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ರಸಮ್ ಅಂತೆ.
ಯಾರು ಕನ್ಫ್ಯೂಸ್ ಆಗ್ಬೇಡ, ನಾನು ಭಕ್ತಿ.
ಬೀನ್ಸ್ ಪಲ್ಯಕ್ಕೇನಿಲ್ಲ ಇನ್ನು.
ಹಾ, ನಂಗೆ ವಾ.
ದುರ್ಗಂದ್ರಾನಗಂ ಚತುರ್ಬಾಹುಂ ಶ್ರೀವತ್ಸಾಂಕಿತಮಕ್ಷಸಂ ರುಕ್ಮಿಣೀ ಸತ್ಯಭಾಮಾಭ್ಯಾಂ.
ವಿಶ್ವ, ಏನ್ ಬೇಕು?
ಬಾಳೆ ಎಲೆ.
ಬಾಳೆ ಎಲೆ ತಟ್ಟೆ ಕಂದಿದ್ದಾನೆ ಇವನ್. ತಟ್ಟೆ ಬಾಳೆ ಎಲೆ ಎರಡರಲ್ಲೂ ತಿಂತಾನೆ.
ಆ ಇನ್ನ ತಿಂದೇ ಇಲ್ಲ ಇದು.
వీడే కదా బీరు బాటిల్తో తల మీద కొట్టాడు. అలాగనే కంప్లైంట్ వచ్చింది.
ತಿಂದಿದೆ ಅಮ್ಮ.
ಏನು?
ಚಿತ್ರಾನ್ನ ಚೆನ್ನಾಯ್ತಾ?
ಇನ್ನ ಅಡುಗೆ ಆಗ್ತಾನೆ ಇದೆ, ಊಟ ತಿಂತಾನೆ ಇದಾರೆ. ಗಾಯತ್ರಿ, ಏನ್ ಮಾಡ್ತಿದ್ಯಾ?
ಆಲೂಗಡ್ಡೆ ಮಸಾಲೆ ಪಲ್ಯಕ್ಕೆ ಆಲೂಗಡ್ಡೆ
ಆಲೂಗಡ್ಡೆ ಮಸಾಲೆ ಪಲ್ಯಕ್ಕೆ ಆಲೂಗಡ್ಡೆ ಕಟ್ ಮಾಡ್ತಿದ್ದಾಳೆ. ನೀನೇನ್ ಮಾಡ್ತಾ ಇದೀಯಮ್ಮ?
ನಾನು ಮಸಾಲೆ ಪಲ್ಯಕ್ಕೆ.
ಕುಯ್ದಿದ್ದೆಲ್ಲ ನಾನು, ಇವಳು ಕುಯ್ದ್ಲಂತೆ. ಹಿಂಗೇನ ಅಡುಗೆ ಮನೆ ಇಟ್ಕೊಳ್ಳೋದು ನೀವು ಅಂತ ಕಮೆಂಟ್ ಮಾಡ್ತಾರೆ.
ಅಮ್ಮ, ನೀರ್ ಬೇಕು.
పెరిగేసి ఏంది పని చేసేది? ముందు ఏదైనా ఉద్యోగం సద్యోగానికి పోనీ, తర్వాత చూద్దాం. సార్, ఇప్పుడేగా మీరు ట్రాన్స్ఫర్.
పట్నం మన సబ్ ఇన్స్పెక్టర్ని.
ಅದನ್ನ ಮಿಸ್ ಮಾಡ್ಬಿಟ್ಟಿದ್ಯಾ?
ಈಗ ಊಟ ಮಾಡೋದು ಏನ?
ఇక్కడున్న రౌడీలు నన్ను రోడ్లో తగలబెట్టి చంపారు, గుర్తుందా?
ಹ್ಞೂ ಅಂತ ನಿಗಲ್ ಜಾಗ ಇಲ್ಲ. ಊಟ ಮಾಡೋಣ. ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಇನ್ನು ಇವಾಗ ಊಟ.
ఆ టైంలో నాకు పెద్ద న్యూస్ సార్. ఎంతో నిజాయితీ గల ఎస్ఐ.
ఉమ్, ఆయన మనోడిని.
ಮಧ್ಯಾಹ್ನ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಆರಾಮಾಗಿದ್ದು ನಾನು ಫುಲ್ ಮಲಗಿಬಿಟ್ಟೆ. ಯಾಕೆಂದರೆ ರಾತ್ರಿ ಮಲಗಿದ್ದು ಮೂರು ಗಂಟೆಗೆ, ಮತ್ತು ಬೆಳಗ್ಗೆ ಬೇಗ ಎದ್ದಿದ್ವಿ. ಟಯರ್ಡ್ ಆಗಿತ್ತು ಅಂತ ಮಲಗಿದ್ದೆ. ಆಮೇಲೆ ಎದ್ದು ನನ್ನ ತಮ್ಮ ಒಂದು ಸ್ವಲ್ಪ ರಕ್ಷಾಬಂಧನ ಏನೋ ಗಿಫ್ಟ್ ಕೊಡಿಸ್ತೀನಿ ಅಂತ ಕರ್ಕೊಂಡೋದ. ಅದೆಲ್ಲ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ರಕ್ಷಾಬಂಧನ್ ಕಂಪ್ಲೀಟ್ ವ್ಲಾಗು. ಯಾಕೆಂದರೆ ಅದು ತುಂಬ ಲೆಂತ್ ಇದೆ, ಇದ್ರ ಜೊತೆ ಹಾಕಿದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಸಂಜೆ ಕುಂಕುಮಕ್ಕೆ ಎಲ್ಲ ಬರ್ತಾರಲ್ಲ ಅಮ್ಮನ ಮನೆ ಹತ್ರ, ಅಲ್ಲಿ ಅವಾಗೆಲ್ಲ ಬಂದಿದ್ದರು. ಸೊ ಅವ್ರಿಗೆಲ್ಲ ಕುಂಕುಮ ಕೊಡ್ತಿದ್ಲು ಎಂದು ಅದೊಂಚೂರು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ತುಂಬ ಚೆನ್ನಾಗಿರುತ್ತೆ ಅಮ್ಮನ ಮನೆ ಹತ್ರ. ಫುಲ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲೆಲ್ಲ ಫುಲ್ ತೆಲುಗು ಅಲ್ಲಿ ಕಾನ್ವರ್ಸೇಷನ್ ಇರುತ್ತೆ, ಅದಕ್ಕೋಸ್ಕರ ತುಂಬ ಜನ ಬರ್ತಾರೆ ಅಮ್ಮನ ಮನೆಗೆ. ಮಿನಿಮಮ್ ಅಂದರೂ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಆದರೂ ಬರ್ತಾರೆ ಅಂತ ಅನ್ಕೋತೀನಿ. ಸೊ ಎಲ್ಲ ಕೂಡ ಊಟ ಮಾಡ್ತಾರೆ, ಅಥವಾ ಊಟ ಮಾಡಿಲ್ಲ ಅಂದರೆ ಪ್ಲೇಟ್ಗೆ ಹಾಕ್ಬಿಟ್ಟು ಕೊಟ್ಬಿಟ್ರೆ ಅವ್ರ ಮನೆಗೆ ತೊಗೊಂಡು ಹೋಗೋ ಥರ ಮಾಡ್ತಾರಮ್ಮ. ಸೊ ಹಾಗೆ ಎಲ್ಲರೂ ಬಂದರು, ಕುಂಕುಮ ತೊಗೊಂಡು ಹೋದರು. ನಾನು ಕೂಡ ಸೀರೆ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ಕಾಟನ್ ಸೀರೆನ ಒಂದು ಐರನ್ ಮಾಡೋಕ್ಕೆ ಕೊಟ್ಟಿದ್ದೆ, ಮರ್ತೋಗಿ ಬಂದುಬಿಟ್ಟಿದ್ದೆ. ಮತ್ತು ಬೇರೆ ಸೀರೆ ಇತ್ತು, ಅದನ್ನೇ ಹಾಕ್ಕೊಂಡೆ.
ಹೀಗಾಯಿತು. ಅದಾದಮೇಲೆ ಅಮ್ಮನ ಮನೆಯ ಲೇಔಟಲ್ಲೇ ಅವ್ರ ಅಣ್ಣ ಇಲ್ಲಿ ಬರ್ತಾರಲ್ಲ, ಇವರು ಅಶೋಕ್ ಅಣ್ಣ ಅಂತ. ಇವರು ಆ್ಯಕ್ಚುಲಿ ರಕ್ಷಾಬಂಧನ್ಗೆ ಲಾಸ್ಟ್ ಇಯರು ಅವರೇ, ನಾನು ರಾಖಿ ಕಟ್ಟಿರಲಿಲ್ಲ, ಅವರೇ ಬಂದು ಕೇಳ್ಬಿಟ್ಟು ಯಾಕೆ ರಾಖಿ ಕಟ್ಟಿಲ್ಲ ನನಗೆ ಅಂತ ನನಗೆ ನನ್ನ ತಂಗಿಗೆ ಇಬ್ಬರಿಗೂ ಸಿಲ್ವರ್ ಕಾಯಿನ್ನ ಕೊಟ್ಬಿಟ್ಟು ಹೋಗಿದ್ರು. ಸೊ ಅದಕ್ಕೆ ಈ ಸತಿ ನಾನು ರಾಖಿ ತೊಗೊಂಡು ಬಂದಿದ್ದೆ, ಅಕಸ್ಮಾತ್ ಬಂದರೆ ಕಟ್ಟೋಣ ಅಂತ ಅಂದ್ಬಿಟ್ಟು ಅಣ್ಣ ಬಂದರು. ಅದನ್ನೇ ಹೇಳ್ತಾಯಿದ್ರು, ಹೆಂಗಿದ್ಯಮ್ಮ ಏನು ಅಂತೆಲ್ಲ ಮಾತಾಡಿಸ್ತಾಯಿದ್ರು. ಸೊ ಬನ್ನಿ ಅಣ್ಣ ರಾಖಿ ಕಟ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ರಾಖಿ ಕಟ್ಟಿದೆ. ರಾಖಿ ಕಟ್ಟಿರೋ ಕ್ಲಿಪ್ಪಿಂಗ್ಸ್ ಇಲ್ಲ ಪಾಪ ಅವರು ನಾನು ರಾಖಿ ಕಟ್ಟಿದ್ದಕ್ಕೆ ಆ್ಯಕ್ಚುಲಿ ಅವ್ರು ಮನೆಗೆ ಬಾ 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 ಅಂತ ಹೇಳ್ತಾನೆ ಇದ್ದರು. ಸೊ ನಾನು ಮನೆಗೆ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಅವರೇ ಮನೆಗೆ ಹೋಗಿ ಏನೆಲ್ಲ ಗಿಫ್ಟೆಲ್ಲ ತೊಗೊಂಬಂದಿದ್ದಾರೆ ಏನೋ ಅನ್ನೋದು ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ಇಲ್ಲಿ ಬಂದು ದೇವ್ರಿಗೆಲ್ಲ ಅಕ್ಷತೆ ಹಾಕಿ, ಇಲ್ಲ ಅಪ್ಪ ಅಮ್ಮಂಗೆಲ್ಲ ಅಕ್ಷತೆ ಹಾಕಿ ಆಶೀರ್ವಾದನ ತಗೋತಾ ಇದ್ದಾರೆ. ನಾನು ರಾಖಿ ಕಟ್ಟಿದ್ದು ಕ್ಲಿಪ್ಪಿಂಗ್ಸ್ ಅದು ತೊಗೊಂಡಿಲ್ಲ, ತುಂಬ ಜನ ಇದ್ದರು ಮನೆ ತುಂಬ, ಅಲ್ಲಿ ಏನೂ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಆಮೇಲೆ ಅಣ್ಣ ಕೊಡುವಾಗ ಹಿಂದೂ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ಲು. ಸೊ ಅದನ್ನೇ ನಿಮ್ಮ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಅರಿಶಿನ, ಕುಂಕುಮ, ಬಳೆ, ಹೂವು, ಹಣ್ಣು, ಹಾಗೆ ಸೀರೆ ಎಲ್ಲದನ್ನೂ ಕೂಡ ತೊಗೊಂಡು ಬಂದಿದ್ದರು. ಆ್ಯಕ್ಚುಲಿ ಅಣ್ಣಂಗೆ ಪ್ರೆಗ್ನೆಂಟ್ ಅಂತ ಗೊತ್ತಿರಲಿಲ್ಲ. ಹೇಳಿದ್ಮೇಲೆ ಇರಮ್ಮ ನಾಳೆ ಏನಾದರೂ ಮಾಡ್ಕೊಂಬರ್ತೀನಿ, ಸ್ವೀಟ್ ಎಲ್ಲ ತರಿಸ್ತೀನಿ, ನಿಂಗೆ ಏನು ಸ್ವೀಟ್ ಇಷ್ಟ ಅಂತೆಲ್ಲ ಕೇಳಿಕೊಂಡು ಹೋದರು. ನಿಜ ಎಷ್ಟು ಒಂಥರ ಒಳ್ಳೆ ಮನಸ್ಸು ಅಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೆ ಮನಸ್ಸು. ಎಷ್ಟು ಅಚ್ಚುಕಟ್ಟಾಗಿ ಎಲ್ಲದನ್ನೂ ಹೇಳ್ತಾರೆ ಮಾಡ್ತಾರೆ. ಅಂದರೆ ಪೂಜೆಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೇನು ಬೇಡ ಬೇಡ ಅಂದರೂ ಕೇಳಲೇ ಇಲ್ಲ, ತೊಗೊಬಂದು ಕೊಟ್ಬಿಟ್ಟು ಹೋದರು.
ಸರಿ, ಹನ್ನೊಂದು ತಿಂಗಳು ಮಗು ಏನ ಚಿಕ್ಕ ಮಗು ಊನೇ
ಅಲ್ಲ, ಎರಡನೇ ವರ್ಷಕ್ಕೆ ಬಂದಿದ್ದವಳು.
ಚಿಕ್ಕ ಮಗು ನನ್ನ ಹತ್ರ ಐತೆ ವಿಡಿಯೋ.
ಎರಡು ವರ್ಷದ ಮಗು. ಒಂದ್ ವರ್ಷಕ್ಕೆ ಎಲ್ಲಿ ಬಂದಿದ್ದೆ?
ಹ್ಞೂ,
ನಾನು ನಮ್ಮ ಮನೆಗೆ ಹೋಗಿದ್ದೆ.
ಒಂದ್ ವರ್ಷಕ್ಕೆ ಅವಳು ಅವ್ರ ಮನೇಲಿ ಇದ್ದಲ್ಲ.
ಮಮ್ಮಿ ಕೊಡು.
ಒಂದ್ ವರ್ಷಕ್ಕಲ್ಲ.
ಎರಡನೇ ವರ್ಷ ಬಾಳಂತಿ, ಮೊದಲನೇ ವರ್ಷ ಬಂದಿದ್ದೆಲೆ.
ಮಮ್ಮಿಗೆ.
ಇವ್ರ ಅಮ್ಮನವ್ರ ಮನೆಗಿದ್ದಾಗ ಬಾಣಂತಿನೇ ಬಂದಿದ್ದು.
ಹ್ಞೂ ಅಮ್ಮೋ, ಬಾಳಂತಿ ಬಂದಿದ್ದೆ ನೀನು, ಚಿಕ್ಕ ಪಾಪು.
ಹ್ಞೂ, ಚಿಕ್ಕ ಪಾಪು.
ಏ
ಹೂನೇ, ಚಿಕ್ಕ ಪಾಪು ಕುಂಕುಮ ಇಕ್ಕದ್ ಬೇಡ
ನಾನು ಅಲ್ಲೋಗಿದ್ದೆ.
ಏ, ಮೊದಲನೇ ವರ್ಷ ಅವ್ರ ಮನೆಗೆ ಹೋಗಿದ್ದು.
ಎರಡನೇ ವರ್ಷಕ್ಕೆ ಮಗು ಹುಟ್ಟಿದ್ದ ಅವಳಿಗೆ.
ಎರಡನೇ ವರ್ಷಕ್ಕೆ ಮಗು
ತಾಂಬೂಲ ಬಳೆ ಕೊಡಿ.
ಏಯ್.
ಅಲ್ಲ, ಅವಳು ಹುಟ್ಟಿದ ವರ್ಷ ನಾನು ಹೇಳ್ತಾರೆ.
ಹುಟ್ಟಿದ್ನಕ್ಕ.
ಇಲ್ಲ, ಮೊದಲನೇ ವರ್ಷ ಅವ್ರ ಅತ್ತೆಯವ್ರ ತೊಟ್ಲು ಮರ್ಸಿದ್ದು, ಮನೆ ಕರ್ಕೊಂಡೋಗಿ ಒಳಗ್
ಜನವರಿ ಅಲ್ಲಲ್ಲ ಮದ್ವೆ ಆಗಿದ್ದು,
ನಾನು ತೊಟ್ಲು ಮಾರ್ಸಿರ್ಲಿಲ್ಲ.
ಕರ್ಕೊಂಡು.
ನಾನು ಬಂದಿದ್ದು ತೊಟ್ಲು ಮಾರ್ಸಕ್ಕೆ.
ಚಿಕ್ಕ ಮಗು ಇದ್ದಾಗ ಬಂದಿದ್ದು ನಂಗೆ ನೆನಪೈತೆ.
ಅನ್ಸಮ್ಮ, ನಿಮ್ಮ ಮನೆಗೆ ಬಂದಿದ್ದು ನಾನು ತೊಟ್ಲು ಮಾರ್ಸಕ್ಕೆ.
ಅಲ್ಲಿ ನೀವೆಲ್ಲ ಇಕ್ಬಾರ್ದು ಇದಿಕ್ಬಾರ್ದು, ಚಿಕ್ಕ
ಅದೇ ಎರಡನೇ
ಅವ್ರಲ್ಲಿ ಏನೋ ಚೆನ್ನಾಗಿಲ್ಲ ತಾನೆ?
ಮಗು ಇದ್ಲು ವಿಹು. ಅವತ್ತು ಕುಂಕುಮ ಇಕ್ಕಕ್ಕೂ ಇಕ್ಕದ ಬೇಡವಾ ಅಂತ ಅನ್ಕೊಂಡು ಎಷ್ಟು ಚಿಕ್ಕ.
ತಿಂಗಳು ತುಂಬಿದಾಗ, ಮೂರ್ ತಿಂಗಳಲ್ಲ, ಅವ್ರ ಮನೆಗೆ ಹಬ್ಬಕ್ಕೆ ಮೊದಲನೇ ಸಲ ಹೋಗಿದ್ದಲ್ಲೇನೆ.
ಇರಿ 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 ಇರಿ
ಫಸ್ಟ್ ಹಬ್ಬಕ್ಕೆ ಅವಳು ಹೋಗಿದ್ ವರಮಹಾಲಕ್ಷ್ಮಿ.
ಮತ್ತೆ ಕಾಸಿನ ಸರ ಎಲ್ಲ ಹಾಕಿ
ನಾನು ಇದಾಗ್ತಾ ಇರೋದು ಅವ್ರದ್ದು ಇದು ಕೆಫೆ ಮಾಡೋಣ.
ಇರಿ, ಅಡ್ಸ್ಬಾರ್ದು ಅಡ್ಸ್ಬಾರ್ದು ಧರ್ಮ ಚಾಮಿದ್ ಅಡ್ಸ್ಬಾರ್ದು ಮಾ, ಅಡ್ಸ್ಬಾರ್ದು ಮಾ.
ಹಂಗೆಲ್ಲ ಮನ್ಬಾರ್ದು ಚರಣು.
ಹ್ಞೂ ಸರಿ ಆಯ್ತು, ಅಡ್ಸ್ಬಾರ್ದಂಗ್
ಚೆನ್ನಾಗಿದೆ ಇದು ಮಾಡೋಣ ಮನೆ ಕೆಫೆ ಚೆನ್ನಾಗಿದೆ ತಾನೆ?
ಆಯ್ತು ಆಯ್ತು. ಇನ್ಯಾರ ಕೊಡ್ತೀಯಾ?
ತಗೊಳ್ಳಿ.
ಹ್ಞೂ ತಗೊಳ್ಳಿ, ಅಲ್ಲಿ ಇಟ್ಬಿಡಿ.
ಬಳೆಗಳು ಹಾಕೊಬೇಕೇನು?
Alexa stop.
ಏ ವಿಹೋ, ಈ ಕೈ.
ಸುಮ್ಮನೆ ಸುಮ್ಮನೆ.
ಹೆಜ್ಜೆ ನಾದವ ತೋರುತ್ತ ನೀನು ಹೆಜ್ಜೆಗೆ ಒಳಗಿನ ಬೆಣ್ಣೆಯಂತೆ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆಡ ಆಡ ಆಡ.
ನಂಗೆ ಗೊತ್ತಿಲ್ಲ.
ವಿಹು ಹೇಳು, ಬಂದೆ ಬಂದೆ ಅಂತ.
ಲಕ್ಷ್ಮೀ ಅಷ್ಟೋತ್ತರದಲ್ಲಿ.
ಬಂದೆ ಬಂದೆ ನಮ್ಮ ವಿಹು.
ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡ
ಗರುಡಾರೂಢೆ.
ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟೇ ಸರ್ವ ಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಡಿಸ್ಕೋ ಲೈಟ್ ಆಫ್ ಮಾಡು.
ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟೇ ಭಯಂಕರಿ ಸರ್ವ ಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಹಾಕ್ ಹಾಕ್.
ಓಂ ನಾರಾಯಣಾಯ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಚ ಪ್ರಚೋದಯಾತ್.
ನಾರಾಯಣನ್ ಮಾತ್ರ ಬಿಡ್ಲು, ಆ ಫೋಟೋ ರಿಕ್ಷಾವರೆಗೂ ಬಿಡಿಲ್ಲ.
ಏ, ಯಾಕ್ ಮಾಡ್ದೆ?
ನೀರು. ಏ, ಏ, ಬೇಗ. ಏ ಬೇಡ ವಿಹು, ಆರೋಗುತ್ತೆ ದೀಪ. ರೈಟ್ ಹ್ಯಾಂಡ್ ಅಲ್ಲಿ ಇಕ್ಕು, ಲೆಫ್ಟ್ ಹ್ಯಾಂಡ್ ಅಲ್ಲಿ. ಏ ಫ್ಯಾನ್ ಆಫ್ ಮಾಡು, ದೀಪ ಆರೋಗುತ್ತೆ.
ನಾನ್ ಇವಾಗ
ಏಯ್.
ಸೊ ಆರತಿ ಮಾಡಿ ಆ, ಪೂಜೆನ ಕೂಡ ಹೆಣ್ಣು ಮಾಡಿದ್ವಿ. ನನ್ನ ತಂಗಿ, ನನ್ನ ಚಿಕ್ಕಮ್ಮ ಎಲ್ಲರೂ ಕೂಡ ಬಂದಿದ್ರು. ತುಂಬ ವ್ಲಾಗ್ನ ಮಾಡೋಕ್ಕಾಗಿಲ್ಲ ಸಂಜೆ ನನ್ನ ಕೈಲಿ. ಸೊ ಇದಾದಮೇಲೆ ನಾಳೆ ಮತ್ತೆ ರಕ್ಷಾಬಂಧನ್ ವ್ಲಾಗ್ ಬರುತ್ತೆ. ಇಡೀ ಫ್ಯಾಮಿಲಿ ಮತ್ತೊಂದು ಸತಿ ನಿಮ್ಮ ಮುಂದೆ ಬರ್ತೀವಿ. ಆ, ಇದಾಗಿತ್ತು ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಏನು ಅನಿಸು ಏನನ್ನ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್. ಹೋಗಿ ಬರೋಣವಾ.
ಕನಸಲ್ವಂತ ಯಾಕೆ?
ಫೋಟೋ ತೆಗ್ಸ್ಕೊಳಕ್.